ಸರ್, ಕೋಲಾರ ಕೋಮಲ್ ಚುನಾವಣೆ ಈಗ ಬಿಸಿ ಬಿಸಿ ಸುದ್ದಿ. ಈಗ ಏನಪ್ಪಾ ಅಂದ್ರೆ ರಿಯಲ್ ಎಸ್ಟೇಟ್ ಮಾಫಿಯಾಗಳು ಬಂದಿರೋದಲ್ಲ, ಅದರಿಂದ ಏನಂದ್ರೆ ಒಂದ್ ಓಟ್ಗೆ ಐದು ಲಕ್ಷ ಹತ್ತು ಲಕ್ಷ ಅಂತ ಫಿಕ್ಸ್ ಮಾಡ್ಕೊಂಡು ಟೂರ್ಗಳು ಕರ್ಕೊಂಡು ಹೋಗಿ ಎಲ್ಲ ಫಿಕ್ಸ್ ಮಾಡ್ಕೊಂಡವ್ರೆ. ಈ ಕೋಮಲ್ ಚುನಾವಣೆ ರೈತರ ಚುನಾವಣೆ ಅಂತ ಯಾರಿಗೂ ಅರಿವಿಲ್ಲ ಸರ್, ಯಾರಿಗೂ ಅರಿವಿಲ್ಲ. ಇದು ಕೋಮಲ್ ಚುನಾವಣೆ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆ, ರೈತರ ಚುನಾವಣೆ. ಇದು ರೈತರಿಗೆ ಬಿಡಬೇಕು, ರೈತರನ್ನ ಯಾರನ್ನ ಸದಸ್ಯರಾಗಿ ಮಾಡಬೇಕು ಅನ್ನೋದು ಇವ್ರಿಗೆ ಯಾರಿಗೂ ಅರಿವಿಲ್ಲದ ಬಂದ ಹಿಂಗೆ ಕೂತಾರೆ. ನಿನ್ನೆ ಕೋಲಾರ ಶಾಸಕರು ಒಂದು ಮಾತು ಹೇಳ್ತಾರೆ ಸರ್, ನನಗೆ ಬಹಳ ಖುಷಿ ಆಯ್ತು. ವರ್ತೂರು ಪ್ರಕಾಶ್ ಅವರು ಧಮಕಿ ಹಾಕ್ತಾವ್ರೆ ವೋಟರ್ಸ್ಗೆ, ಅವ್ರ ಕಡೆ ಹೇಳ್ಕೊಂತವ್ರೆ. ಅಲ್ಲ ರೀ, ಅದು ವೋಟರ್ಸ್ ಧಮಕಿ ಹಾಕೋದಲ್ಲ, ವೋಟರ್ಸ್ ಅವ್ರ ಕಡೆ ಹೇಳ್ಕೊಳ್ಳೋದು ನಮ್ಗೆ ವೋಟ್ ಹಾಕಿ ಅಂತ. ಅವ್ರೇನು ಐದು ಲಕ್ಷ ಹತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿಲ್ವಲ್ಲ, ನಿಮ್ಗೆ ನಾಚಿಕೆ ಆಗ್ಬೇಕು. ಒಬ್ಬ ಶಾಸಕರಾದಂಥವ್ರು ಮಾಡೋ ಕೆಲಸ ಬಿಟ್ಟು ನೀವು ಕೋಮಲ್ ಚುನಾವಣೆಗೆ ಯಾಕೆ ಹೋಗ್ತಾ ಇದ್ರಿ ನೀವು ಅಂದ್ರೆ, ಹಿಂದಿನ ಅಧ್ಯಕ್ಷ ಆದಂಥವ್ರು ಮೂರು ಕೋಟಿಯಿಂದ ಹತ್ತು ಕೋಟಿವರೆಗೂ ಹಗರಣ ಹಗರಣ ಅಂತ ಮಾತಾಡ್ಬಿಟ್ರಿ. ಆ ಹಗರಣದಲ್ಲಿ ಇಷ್ಟೊಂದು ದುಡ್ಡು ಇದೆಯಾ, ಗೋಲ್ಡ್ ಕಾಯಿನ್ ಕೊಡ್ಬೋದಾ, ಅಯ್ಯೋ ಪೆಟ್ರೋಲ್ ಡೀಸೆಲ್ ಕೂಡ ನಾವು ಹಾಕ್ಸ್ಕೋಬೋದಾ ಅನ್ನೋ ಮಟ್ಟಕ್ಕೆ ಬಂದು ಇವತ್ತು ಕೋಮಲ್ ಚುನಾವಣೆ ಹಾಳು ಮಾಡಿ ಮಡಗ್ಬಿಟ್ರು sir. D C C bank ಹಂಗೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದು, ಅದನ್ನ ಶ್ರೀಶಕ್ತಿಗೆಲ್ಲ ಬದುಕ್ತಾ ಇದ್ದು, ರೈತಾಪಿ ವರ್ಗ ಬದುಕ್ತಾ ಇದ್ದು, ಅವನ್ನೆಲ್ಲ ದಿಕ್ಕು ಕೆಡಿಸಿ ಹಾಳು ಮಾಡಿಬಿಟ್ರು. ಇವತ್ತು ಕೋಮಲ್ ಚುನಾವಣೆ ರೈತರನ್ನ ಎಲ್ಲಿದ್ದು ಹಾಳು ಮಾಡ್ಬೇಕು ಸರ್. ಇವರು ಎರಡು ರೂಪಾಯಿ ಹೆಚ್ಚಿಗೆ ಮಾಡಂದ್ರೆ ಇವ್ರ ಕೈಲಿ ಆಗಲ್ಲ ಕೇಳಕ್ಕೆ, ಸೆಷನ್ನಲ್ಲಿ ಮಾತಾಡಲ್ಲ, ಯಾರನ್ನ ಉಲ್ಟಾ ಹೊಡ್ಕೊಳ್ಳೋದು, ಧಮಕಿ ಹಾಕೊಳ್ಳೋದು ಇವ್ರ ಬದುಕು. ಇವತ್ತು ಕೋಮಲ್ ಚುನಾವಣೆ ಸರ್, ರೈತರ ಚುನಾವಣೆ ಬಂದು ಹಾಳು ಮಾಡಿ ಇವತ್ತು ಗದ್ಕೆಡಿಸ್ಬಿಟ್ರು. ದಯವಿಟ್ಟು ವೋಟರ್ಸ್ ಕೇಳೋದು ಇಷ್ಟನೇ, ನೀವು ದಯವಿಟ್ಟು ಇಂಥ ಭ್ರಷ್ಟರಿಗೆ, ಇಂಥ ಕೋಮುವಾದಿಗಳಿಗೆ ಇವತ್ತು ನೀವು ಓಟ್ ಹಾಕ್ಬೇಡಿ ನೀವು. ಯಾಕಂದ್ರೆ ಓಟ್ ಹಾಕಿದ್ರೆ ಇವತ್ತು ನಮ್ಮನ್ನು ನಾವೇ ಮಾರ್ಗಂಡ ಆಗ್ತದೆ. ಆದ್ರಿಂದ ರೈತಾಪಿ ವರ್ಗ ಉತ್ತಮವರನ್ನ ಉತ್ತಮ ಆಯ್ಕೆ ಮಾಡಿ ನಮಗೆ ಸ್ಪಂದಿಸಬೇಕು, ನಮ್ಮ ನಡೆಯನ್ನು ಸ್ಪಂದಿಸಬೇಕು, ನಮ್ಮ ಧ್ವನಿನ ಆಲಿಸ್ಬೇಕು. ಅಂಥವ್ರಿಗೆ ನಿಜವಾಗ್ಲೂ ಕೋಮಲ್ ಚುನಾವಣೆ ನೀವು ಓಟ್ ಹಾಕಿದ್ದಾದ್ರೆ ಕೋಲಾರ ಕೀರ್ತಿ ನೀವು ಬೆಳೆಸ್ದಂಗೆ ಆಗ್ತದೆ, ಇವ್ರಿಗೆ ಬುದ್ಧಿ ಕಲಿಸ್ದಂಗೆ ಆಗ್ತದೆ. ಆದ್ರಿಂದ ಕೋಮಲ್ ಚುನಾವಣೆ ನಿಷ್ಠಾವಂತರಿಗೆ ಓಟ್ ಮಾಡಿ ಅಂತ ನನ್ನ ಭಾವನೆ ಸರ್. ಹತ್ತು ಲಕ್ಷ ಐದು ಲಕ್ಷ ಅವರೇ ಹೇಳ್ತಾ ಇರೋದು ಕಮ್ ಕಾಂಪಿಟೇಷನ್ನು. ನಾವು ಗೋ ಗೋ ಗೋಪಾಲ್ ಗೌಡ್ರನ್ನ ಗೆಲ್ಲಿಸ್ಬೇಕು ಆದ್ರೆ ಏನ್ ಮಾಡ್ಬೇಕು, ಐದು ಲಕ್ಷ ಕೊಡ್ಬೇಕು, ಹತ್ತು ಲಕ್ಷ ಕೊಡ್ ಅವರೇ ಫಿಕ್ಸ್ ಮಾಡ್ಬಿಟ್ಟವ್ರೆ, ಟೂರ್ಗಳು ಕರ್ಕೊಂಡು ಹೋಗ್ಬಿಟ್ಟವ್ರು ಸರ್ ಅವರೇ. ಇವತ್ತು ಯಾರು ರೈತಾಪಿ ವರ್ಗನ ಯಾರು ಕೇಳ್ತಾವ್ರೆ? ಹಾಲು ಹಾಕೋರ್ನ ಕೇಳ್ತಾವ್ರ? ಆ ಹಾವು ಕಚ್ಚಿ ಸತ್ರಲ್ಲ ಆ ಕುಟುಂಬನ ಕೇಳ್ತಾವ್ರ? ಇವ್ರು ಏನಿಲ್ಲ, ಇವ್ರಿಗೆ ದುಡ್ಡು ಹಾಕ್ಬೇಕು, ದುಡ್ಡು ಎತ್ತಬೇಕು, ನಾವು ಕಂಚಬೇಕು, ಅಷ್ಟೇ ಕತೆ. ಜಿಲ್ಲೆ ಅಭಿವೃದ್ಧಿ ಆಗ್ಲಿ ತಾಲೂಕು ಅಭಿವೃದ್ಧಿ ಆಗ್ಲಿ ಇವ್ರಿಗೆ ಬೇಕಾಗೇ ಇಲ್ಲ. ಆದ್ರಿಂದ ರೈತರು ಬೆಳಿಬೇಕು, ರೈತರು ಉಳಿಬೇಕು, ರೈತಾಪಿ ವರ್ಗ ಉಳಿಬೇಕಾದ್ರೆ ನೀವು ಶುದ್ಧವಾಗಿರೋಂಥವ್ರು ನೀವು ಓಟ್ ಹಾಕಿ ಶುದ್ಧವಾಗಿ ಓಟ ಎಲೆಕ್ಷನ್ ಮಾಡಿ ಅವತ್ತು ಏನಾದರೂ ಇವ್ರಿಗೆ ಬುದ್ಧಿ ಕಲಿಸಿದ್ರೆ ನಾವು ಆ ಜನತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟಿನ ಪವರ್ ಕೊಟ್ರಲ್ಲ, ಅದು ಉಳಿಸ್ದಂಗೆ ಆಗ್ತದೆ. ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇಂತಹ ಭ್ರಷ್ಟರಿಗೆ ಓಟ್ ಹಾಕ್ಬೇಡಿ.